Hi hello ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಖಾಲಿಯಾಗಿರುವಂಥ ಪಾನ್ಸ್ ಬಾಕ್ಸಿಂದ ಎಷ್ಟೆಲ್ಲ ನಮಗೆ ಉಪಯೋಗ ಇದೆ, ಯಾವ ರೀತಿ ನಾವು ಯೂಸ್ ಮಾಡ್ಕೋಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲನ್ನು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಮಾಡುವಂಥ ಹೊಸ ಹೊಸ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಇನ್ನು ಲೇಟ್ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಖಾಲಿ ಆಗಿರುವಂಥ ಪಾಂಡ್ಸ್ ಬಾಕ್ಸಿಂದ ನಮಗೆ ಯಾವ ರೀತಿ ಯೂಸ್ ಆಗುತ್ತೆ ಅಂತ ನಿಮಗೆ ಇರು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಈ ವಿಡಿಯೋನ ಲಾಸ್ಟ್ವರೆಗೂ ನೋಡಿ, ಎಲ್ಲೂ ಸ್ಕ್ರಿಪ್ಟ್ ಮಾಡಬೇಡಿ. ಸ್ಕ್ರಿಪ್ಟ್ ಮಾಡದೆ ನೋಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ನನ್ನ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಈಗ ಒಂದೊಂದು ಟಿಪ್ಪಿನೇ ತೋರಿಸ್ತಾ ಬರ್ತೀನಿ, ಬನ್ನಿ ನೋಡೋಣ. ಟಿಪ್ ನಂಬರ್ ಒನ್ ಬಂದುಬಿಟ್ಟು, ನಾವು ಈ ರೀತಿ ಬಾಕ್ಸನ್ನು ಚೆನ್ನಾಗಿ ವಾಶ್ ಮಾಡ್ಕೊಂಡ್ಬಿಟ್ಟು, ಆಗೋಗಿರುತ್ತಲ್ಲ, ವಾಶ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಡ್ರೈ ಆಗಕ್ಕೆ ಬಿಡಿ. ಆ ಡ್ರೈ ಆದಮೇಲೆ ನೀವು ಏನೆಲ್ಲ ಇದರಲ್ಲಿ ಸ್ಟೋರೇಜ್ ಮಾಡ್ಕೊತೀರಾ ಅದನ್ನೆಲ್ಲ ನೀವು ಇದರಲ್ಲಿ ಹಾಕ್ಕೋಬೋದು. ನಾನಿಲ್ಲಿ ಲಬ್ಬರ್ ಬ್ಯಾಂಡ್ಸನ್ನು ಯೂಸ್ ಮಾಡ್ತಾ ಇರ್ತೀವಲ್ಲ, ಮನೆಗೆ ದುಡ್ಡಿಗೆ ಹಾಕ್ಕೊಳ್ಳುವಂಥ ಲಬ್ಬರ್ ಬ್ಯಾಂಡ್ಸು, ಆ ಲಬ್ಬರ್ ಬ್ಯಾಂಡ್ಸನ್ನು ನಾವೆಲ್ಲಂದ್ರೆ ಅಲ್ಲಿ ಹಾಕ್ಬಿಟ್ರೆ ನಮಗೆ ಬೇಗ ಸಿಗೋದಿಲ್ಲ. ಒಂದೊಂದು ಟೈಮಲ್ಲಿ ಅದೇನಾಗುತ್ತೆ ಅಂತ ಕಟ್ಟಾಗ್ತಾ ಇರುತ್ತೆ. ಆ ರೀತಿ ಕಟ್ಟಾಗ್ದಿರ ಇರಬೇಕಂದ್ರೆ ಈ ಬಾಕ್ಸಲ್ಲಿ ಒಂದು ಸ್ಟೋರೇಜ್ ಹಾಕ್ಕೊಂಡು ಇಟ್ಕೋಬೋದು. ಸೆಕೆಂಡ್ ಟಿಪ್ ಬಂದುಬಿಟ್ಟು ಸೇಫ್ಟಿ ಪಿನ್ಸ್. ಸೇಫ್ಟಿ ಪಿನ್ಸು ನಮಗೆ ಬೇಗ ಸಿಗೋದಿಲ್ಲ, ಯಾಕಂದರೆ ಎಲ್ಲಂದರೆ ಎಲ್ಲ ಹಾಕ್ಬಿಟ್ಟಿರ್ತೀವಿ, ನಮ್ಗೆ ಬೇಗ ಸಿಗೋದಿಲ್ಲ ಟೈಮ್ಗೆ. ಮತ್ತು ಬೇಕು ಅಂದಾಗ ಹುಡ್ಕೊತ ಟೈಮ್ ವೇಸ್ಟ್ ಮಾಡಿಕೊಂಡು ಇರ್ತೀವಿ. ಆ ರೀತಿ ಆಗಬಾರ್ದು ಅಂದರೆ ಈ ರೀತಿ ಖಾಲಿ ಆಗಿರೋಂಥ ಪಾಂಡ್ಸ್ ಬಾಕ್ಸಿಂದ ನಾನು ಸೇಫ್ಟಿ ಪಿನ್ಸನ್ನು ಇದರಲ್ಲಿ ಹಾಕ್ತಾಯಿದ್ದೀನಿ. ಇದರಲ್ಲಿ ಹಾಕೋದ್ರಿಂದ ನನಗೆ ಬೇಗ ಸೇಫ್ಟಿ ಪಿನ್ಸ್ ಅನ್ನೋದು ಕೈಗೆ ಸಿಗುತ್ತೆ, ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಟಿಪ್ ನಂಬರ್ ತ್ರೀ, ಇದರಲ್ಲಿ ಮತ್ತು ನಾನು ಚಿಕ್ಕ ಮಗುಗೆ ಯೂಸ್ ಆಗುವಂಥ ಶಾರ್ಪ್ನರ್, ಎಲೇಸರ್ ಇದರಲ್ಲೇ ಹಾಕ್ಕೊತಾ ಇದ್ದೀನಿ. ಬೇಗ ಚಿಕ್ಕ ಮಕ್ಳು ಏನು ಮಾಡ್ತಾರೆ ಅಂದರೆ ಎಲ್ಲಂದ್ರೆ ಅಲ್ಲಿ ಹಾಕ್ಬಿಟ್ಟು ಬೇಗ ಬಿಸಾಕ್ತಾರೆ. ಆ ರೀತಿ ಬಿಸಾಕ್ದಿರ ಮತ್ತು ನಾವು ಸ್ಟೋರೇಜನ್ನು ಈ ರೀತಿ ಕ್ಲೀನಾಗಿ ಮಾಡ್ಕೋಬೋದು. ಟಿಪ್ ನಂಬರ್ ಫೋರ್, ಇಲ್ಲಿ ಕಲರ್ ಪೆನ್ಸಿಲ್ಸ್. ಮಕ್ಕಳು ಕಲರ್ ಪೆನ್ಸಿಲ್ಸನ್ನು ಡ್ರಾಯಿಂಗ್ ಹಾಕೊಳ್ಳೋಕ್ಕೆ ಬಳಸ್ತಾ ಇರ್ತೀವಲ್ಲ, ಈ ಕಲರ್ ಪೆನ್ಸಿಲನ್ನು ಈ ಬಾಕ್ಸಲ್ಲಿ ಹಾಕ್ಬಿಟ್ಟು ಇದನ್ನು ನಾವು ಓದುವಂಥ ರೀಡಿಂಗ್ ರೂಮ್ ಇರುತ್ತಲ್ಲ, ಆ ಟೇಬಲ್ ಮೇಲೆ ನಾವು ಇದನ್ನು ಹಾಕ್ಕೊಂಡ್ರೆ ನಮ್ಗೆ ಯಾವ ಕಲರ್ಸ್ ಬೇಕೋ ಆ ಕಲರ್ಸನ್ನು ನಾವು ಈಸಿಯಾಗಿ ಬೇಗ ತಗೋಬೋದು. ಈ ರೀತಿ ಕೂಡ ನೀವು ಯೂಸ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಎಷ್ಟೊಂದು ಉಪಯೋಗ ಆಗ್ತಾ ಇದೆಯಲ್ಲ ಈ ಬಾಕ್ಸಿಂದ. ಇನ್ನೂ ನಿಮಗೆ ಟಿಪ್ಸನ್ನು ತೋರಿಸ್ತೀನಿ, ಈ ಬಾಕ್ಸ್ ಇನ್ನೂ ಏನಕ್ಕೆ ನಮ್ಗೆ ಯೂಸ್ ಆಗುತ್ತಂತ.
ಇನ್ನು ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಟಿಪ್ ನಂಬರ್ ಫೈವ್ ಬಂದುಬಿಟ್ಟು, ಈ ರೀತಿ ಕಬ್ಬಿನ ವಸ್ತು ಎಲ್ಲಾದರೂ ನಾವು ಇಟ್ಟಿರ್ತೀವಲ್ಲ, ಆ ವಸ್ತುಗಳು ಬೇಗ ನಮಗೆ ಸಿಗೋದಿಲ್ಲ. ಆ ರೀತಿ ಇದ್ದಾಗ ಏನು ಮಾಡಬೇಕಂದ್ರೆ, ಒಂದು ಬಾಕ್ಸಲ್ಲಿ ಈ ರೀತಿ ಕಬ್ಬಿನ ವಸ್ತುವನ್ನು ಒಂದು ಬಾಕ್ಸಲ್ಲಿ ಹಾಕಿ ಸ್ಟೋರೇಜ್ ಮಾಡಿಕೊಂಡ್ರೆ ನಮಗೆ ಬೇಕು ಅಂದಾಗ ಟೈಮ್ಗೆ ಬೇಗ ಸಿಗುತ್ತೆ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ, ನಮ್ಗೆ ಈಸಿಯಾಗಿ ಓಪನ್ ಮಾಡಿ ತಗೋಬೋದು ಮತ್ತು ಇದರಲ್ಲೇ ಹಾಕ್ಕೋಬೋದು. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ಟಿಪ್ ನಂಬರ್ ಸಿಕ್ಸ್ ಬಂದುಬಿಟ್ಟು, ನಾವು ಚಿಕ್ಕ ಚಿಕ್ಕ ಇಯರಿಂಗ್ಸನ್ನು ತಗೊಂಡಿರ್ತೀವಲ್ಲ, ಅದು ಎಲ್ಲಂದರೆ ಅಲ್ಲಿ ಬಿಸಾಕಿದ್ರೆ ನಮಗೆ ಒಂದು ಸಿಗುತ್ತೆ, ಒಂದು ಸಿಗೋದಿಲ್ಲ. ಈ ರೀತಿ ಇದ್ದಾಗ ಏನು ಮಾಡಬೇಕಂದ್ರೆ, ಒಂದು ಬಾಕ್ಸಲ್ಲಿ ಈ ರೀತಿ ಸ್ಟೋರೇಜ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ನಮಗೆ ಇಯರಿಂಗ್ಸ್ ನಮಗೆ ಯಾವ್ದು ಬೇಕೋ ಅದು ಬೇಗ ಸಿಗುತ್ತೆ, ಎರಡು ಸೆಟ್ಟೂ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ನೋಡಿದ್ರಲ್ಲ ನಮಗೆ ಬಾಕ್ಸಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂತ. ನಿಮಗೆ ಈ ಈ ಟಿಪ್ ಯೂಸ್ ಆಗಿದೆ, ಇಷ್ಟ ಆಗಿದ್ದಂದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಹಾಗೂ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ನನ್ನ ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ನೆಕ್ಸ್ಟ್ ವೀಡಿಯೋ ನಿಮ್ಗೆ ಏನು ಬೇಕು ಅಂತ ನಿಮ್ಗೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಆ ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋ ನಾನು ಏನು ಇಡ್ತೀನಿ ಅಂತ ಅಲ್ಲಿವರೆಗೂ ವೇಟ್ ಮಾಡ್ ವೇಟ್ ಮಾಡ್ತಾಯಿರಿ. ಅಲ್ಲಿವರೆಗೂ bye bye and thanks for watching and please ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.